ಈಗೇನಿದೆ ಅಕ್ಷತೆಗಳನ್ನು ತೊಗೊಂಡೋಗಿ ಮನೆ ಮನೆಗಳಿಗೆ ತೊಗೊಂಡೋಗ್ತಾ ಇದ್ದಾರೆ. ಅದು ಕೇವಲ ಅಕ್ಷತೆಯಲ್ಲ, ಮತ್ತೊಂದು ದೇಶವನ್ನು ಬಿತ್ತುವಂತಹ ಒಂದು ಬೀಜಗಳು ಅಂತ ನಾವು ಹೇಳ್ಬೇಕಾಗತ್ತೆ. ಅರೆಬೆರೆಗೊಂಡಂತಹ ಅಪೂರ್ಣವಾದಂತಹ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ. ಒಂದು 2 ಜನ್ರೇಷನ್ 3 ಜನ್ರೇಷನ್ ಬಂದಿದ್ದನ್ನು ನೋಡ್ತಾ ಇದ್ದೀವಿ. ಬಾಬರಿ ಮಸೀದಿ ಧ್ವಂಸಗೊಂಡ ನಂತರ ಅದು ಮತ್ತೊಂದು ರೀತಿಯ ಮತಾಂಧಕ್ಕೆ ತಿರುಗಿದ್ದನ್ನು ನೋಡ್ತಾ ಇದ್ದೀವಿ. ಆದರೆ BJP ಮತ್ತು RSSಗೆ ಇದು ಸಾಕಾಗ್ತಾ ಇಲ್ಲ. ಅಪೂರ್ಣಗೊಂಡಂತಹ ಮಂದಿರವನ್ನು ಏನೋ ಉದ್ಘಾಟನೆ ಮಾಡೋಕ್ಕೆ ಹೊರಟಿದ್ರು ಸಹ ಒಂದು ರೀತಿಯಲ್ಲಿ ಚುನಾವಣಾ ಗಿಮಿಕ್ ಆಗಿದೆ ಅನ್ನೋದ್ರ ಬಗ್ಗೆ ಅನುಮಾನವಿಲ್ಲ. ಸಂಗಾತಿಗಳೇ, ಮತ್ತೊಮ್ಮೆ ಈ ವಾರದ ನೋಟ ಕಾರ್ಯಕ್ರಮಕ್ಕೆ ನಿಮ್ಮ ಮುಂದೆ ನನ್ನ ಅಭಿಪ್ರಾಯ ಹಂಚ್ಕೊಳ್ಳೋಕೆ ಬರ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುವಂತೆ ಇನ್ನು ಮುಂದಿನ 20 ದಿನಗಳು ಅಂದರೆ ಜನವರಿ 22ರವರೆಗೂ ಇಡೀ ದೇಶ ಶಿಕ್ಷಣ, ಆರೋಗ್ಯ, ಕೃಷಿ ಅಥವಾ ಇನ್ಯಾವುದೇ ರೀತಿಯ ದೇಶದ ಜ್ವಲಂತ ಸಮಸ್ಯೆಗಳ ಬಗ್ಗೆ ಮಾತನಾಡುವಂಥ ಸ್ಥಿತಿಯಲ್ಲಿ ಇಲ್ಲ. ಈಗೆಲ್ಲರನ್ನೂ ಆಡಳಿತ ನಡೆಸುತ್ತಿರುವಂತಹ BJP ಮತ್ತು RSS ಎರಡೂ ಜನರನ್ನು ಇವತ್ತು ರಾಮ ಮಂದಿರದ ಕಡೆಗೆ ಜನರನ್ನು ತಿರುಗಿಸ್ಬಿಟ್ಟಿದ್ದಾರೆ. ಯಾರು ಮಾತಾಡಬೇಕಾದ್ರೂ ರಾಮ ಮಂದಿರ ಕುರಿತಂತೆ ಮಾತಾಡುವಂಥ 22ನೇ ತಾರೀಕು ಏನದು ಮಂದಿರವೇ ಮುಕ್ತಾಯಗೊಳ್ಳದ ಮಂದಿರ ಮತ್ತು ಅಲ್ಲಿ ಏನೋ ಪ್ರಾಣ ಪ್ರತಿಷ್ಠಾನ ಎನ್ನುವ ಒಂದು ಯಾವುದೋ ಒಂದು ಹಿಂದೂ ಧರ್ಮದ ಒಂದು ಆಚರಣೆಯನ್ನು ಮಾಡ್ತಿದ್ದಾರೆ. ಅದಕ್ಕೋಸ್ಕರ ಒಂದು ಇಡೀ ದೇಶವನ್ನೇ ಸಜ್ಜುಗೊಳಿಸ್ತಿರೋದನ್ನು ನೋಡ್ತಾ ಇದ್ದೀವಿ. ಇದು ನಮಗೆ ಮತ್ತೆ ಮತ್ತೆ 1980ರ ದಶಕದಲ್ಲಿ VHP ನಡೆಸಿದಂಥ ಧರ್ಮ ಸಂಸದ್ ಚಳುವಳಿ, ಇಟ್ಟಿಗೆ ಚಳುವಳಿ ಮತ್ತು ಅನೇಕ ರೀತಿಯ ಬಾಬ್ರಿ ಮಸೀದಿ ಧ್ವಂಸಕ್ಕಿಂತ ಮುಂಚೆ ನಡೆದಂತಹ ಆ ದಿನಗಳು ನಮಗೆ ನೆನಪಾಗ್ತಾ 1980ರ ದಶಕ ಮತ್ತೆ 40 ವರ್ಷಗಳ ನಂತರ ಮರಳಿ ನಮ್ಮ ಮುಂದೆ ತಾಂಡವ ಆಡ್ತಾ ಇದೆ. It is playing again. ಆಗಲೂ ಇದೇ ಥರದ ಒಂದು ಮಹೋಲ್ ಅಂತಾರಲ್ಲ, ಒಂದು ವಾತಾವರಣ ಇತ್ತು. ರಾಮ ಜನ್ಮಭೂಮಿಯನ್ನು ಅದ್ವಾನಿ ಶುರು ಮಾಡ್ತಂತ ಹೇಳ್ತಾಯಿದ್ರು. ವಿಶ್ವ ಹಿಂದೂ ಪರಿಷತ್ತು ದೇಶದ 4 ಕಡೆಗಳಲ್ಲಿ ಧರ್ಮ ಸಂಸದಂಥ ಸಮಾವೇಶಗಳು ಮಾಡೋಕ್ಕೆ ಶುರು ಮಾಡಿದರು. ಎಲ್ಲೋ ಒಂದು ಕಡೆ ಇಟ್ಟಿಗೆಗಳು, ನಿಮ್ಮ ನಿಮ್ಮ ಊರಿಂದ ಒಂದೊಂದು ಇಟ್ಟಿಗೆ ತೊಗೊಂಬನ್ನಿ ಅನ್ನೋದನ್ನು ಒಂದು ಇಟ್ಟಿಗೆ ಯಾತ್ರೆ ಮಾಡಿದ್ದು ನೋಡ್ತಾ ಇದ್ದೀವಿ. ಅನೇಕ ರೀತಿಯ ನಡೆದ ಆಮೇಲೆ ಮಂಡಲ ಆಯೋಗವರೆಗೆ ಬಂದ ನಂತರ ಅದ್ವಾನಿಯವರು ರಥಯಾತ್ರೆ ಮಾಡಿದ್ದು ನೋಡ್ತಾ ಇದ್ದೀವಲ್ಲ. ಈಗ ಮರಳಿ 1980ರ ಆ ದಶಕದ ಮಹೋಲನ್ನು ಕ್ರಿಯೇಟ್ ಮಾಡೋಕ್ಕೆ ನೋಡ್ತಾ ಇದ್ದಾರೆ, ಸೃಷ್ಟಿ ಮಾಡ್ತಾ ಇದ್ದಾರೆ. ಅದೊಂದು ಮತಾಂಧತೆಯ, ಸಂವಿಧಾನ ವಿರೋಧಿಯಾದಂತಹ, ಪ್ರಜಾಪ್ರಭುತ್ವ ವಿರೋಧಿಯಾದಂತಹ ಮತ್ತೊಂದು ಧರ್ಮವನ್ನು ದ್ವೇಷ ಮಾಡುವಂತಹ ವಾತಾವರಣ ಆಗಿತ್ತು. ಆ ವಾತಾವರಣ ಕ್ರಿಯೇಟ್ ಮಾಡಿದ್ದಕ್ಕೆ, ಸೃಷ್ಟಿ ಮಾಡಿದ್ದಕ್ಕೆ 1982ರಲ್ಲಿ 84ರ ಚುನಾವಣೆಯಲ್ಲಿ ಕೇವಲ 2 ಸಂಸದರನ್ನು ಆಯ್ಕೆ ಮಾಡಲು ಗೆಲ್ಲಕ್ಕೆ ಸಾಧ್ಯವಾಗಿದ್ದಂಥ BJP ಆನಂತರ 1990ರ ನಂತರ 95, 99ರ ವೇಳೆಗೆ ಅತಿ ದೊಡ್ಡ ವಿರೋಧ ಪಕ್ಷವಾಗಿ ಹೊರಹೊಮ್ಮಿದ್ದನ್ನು ಸಹ ನಾವು ನೋಡ್ತಾ ಇದ್ದೀವಿ. ಈಗ ಸಹ ಇವರು ರಾಮ ಮಂದಿರವನ್ನು ಕಟ್ತರೂ ಸಹ ಅಪೂರ್ಣಗೊಂಡಂತಹ ಮಂದಿರವನ್ನು ಏನೋ ಉದ್ಘಾಟನೆ ಮಾಡೋಕ್ಕೆ ಹೊರಟಿದ್ರು ಸಹ ಒಂದು ರೀತಿಯಲ್ಲಿ ಚುನಾವಣಾ ಗಿಮಿಕ್ ಆಗಿದೆ ಅನ್ನೋದ್ರ ಬಗ್ಗೆ ಅನುಮಾನವೇ ಇಲ್ಲ. ಯಾಕಂದರೆ ಅಲ್ಲಿ ಪ್ರಾಣ ಪ್ರತಿಷ್ಠಾನ ಮಾಡುವ ಫೋಟೋಗಳು, ಅದನ್ನು ಮೋದಿ ಎಲ್ಲ ಕಡೆಗೂ ಮೋದಿಯವರ ಆ ಫೋಟೋಗಳು ಈ ಚುನಾವಣೆಯಲ್ಲಿ ಬಳಸಲ್ಪಡ್ತವೆ ಮತ್ತು ಇಡೀ ಮಾಧ್ಯಮವೇ BJPಯ ತೆಕ್ಕೆಯಲ್ಲಿರೋದ್ರಿಂದ ಅವರು ಇದನ್ನು ಮತ್ತೊಂದಿಷ್ಟು ಗ್ಲೋರಿಫೈ ಮಾಡ್ತಾರೆ. ಇನ್ನು ಮುಂದಿನ ದಿನಗಳಲ್ಲಿ ಎಲ್ಲಿಯೂ, ಮತ್ತೊಮ್ಮೆ ಹೇಳ್ತಾ ಇದ್ದೀನಿ, ಶಿಕ್ಷಣದ ಕುರಿತಾಗಲಿ, ನರೇಗಾ ಕುರಿತಾಗಲಿ, ದುಡಿಯುವ ವರ್ಗಗಳ ಕುರಿತಾಗಲಿ, ಕಾರ್ಮಿಕರ ಸಮಸ್ಯೆ, ಜಾತಿಯ ಸಮಸ್ಯೆ, ದಲಿತರ ಸಮಸ್ಯೆಗಳು, ಆದಿವಾಸಿಗಳ ಸಮಸ್ಯೆಗಳು ಯಾವೂ ಚರ್ಚೆ ಆಗೋದಿಲ್ಲ. ಮತ್ತೆ ಮತ್ತೆ ಅವರು ರಾಮ ಮಂದಿರ, ಮೋದಿ ರಾಮ ಪ್ರತಿಷ್ಠಾನ ಮಾಡ್ತಿರುವಂಥ ಫೋಟೋಗಳು ಮತ್ತು ಅದಕ್ಕೆ ನಡೆದಂಥ ವೈಭವಗಳು ಮಾತ್ರ ಕಾಣ್ತಾ ಇದ್ದಾವೆ. ಅಂದರೆ ಒಂದು ರೀತಿಯ ರಾಮ ಮಂದಿರದ ಹೆಸರಲ್ಲಿ ಮೋದಿಯವರ ಒಂದು ಪ್ರತಿಷ್ಠಾಪನೆ ನಡೀತಾ ಇದೆ. ಮೋದಿಯವ್ರನ್ನ ಅಲ್ಲಿ ಪ್ರತಿಷ್ಠಾಪನೆ ಮಾಡ್ತಾ ಇದ್ದಾರೆ ರಾಮ ಮಂದಿರ ಉದ್ಘಾಟನೆ ನೆಪದಲ್ಲಿ. ಇದು ನೋಡಿದಾಗ ನಮಗೆ ರವೀಂದ್ರನಾಥ್ ಟಾಗೋರ್ ಅವರ ದಿನೂ ದಿನು ಎನ್ನುವ ಒಂದು ಕವಿತೆಯ ಸಾಲುಗಳು ನೆನಪು ಬರ್ತವೆ. ಆ ಕವಿತೆಯಲ್ಲಿ ಟ್ಯಾಗೂರ್ ಬರೆದಂಥ ಕವಿತೆ ಅದು. ಆ ಕವಿತೆಯಲ್ಲಿ ಪ್ರೀಸ್ಟ್ ಹೇಳ್ತಾರೆ ಆ ರಾಜನಿಗೆ, ಒಬ್ಬ ಪುರೋಹಿತರು, ಅರ್ಚಕರು, ನಿನ್ನ ದೇವಸ್ಥಾನದಲ್ಲಿ ದೇವರಿಲ್ಲ ಅಂತ ಹೇಳಿದಾಗ ಆ ರಾಜನಿಗೆ ಆಶ್ಚರ್ಯ ಆಗ್ಬಿಡುತ್ತೆ, ಸಿಟ್ಟು ಬರ್ತದೆ. ನೀವೊಬ್ಬ ದೇವಸ್ಥಾನದ ಅರ್ಚಕರಾಗ್ಬಿಟ್ಟು ಅದು ಹೆಂಗೆ ಒಬ್ಬ ನಾಸ್ತಿಕರ ಥರ ಮಾತಾಡ್ತೀರಾ, ಅಲ್ಲಿ ದೇವ್ರು ಕಾಣ್ತಾ ಇದ್ದಾನಲ್ಲ ಅಂತಂದ್ರೆ ಅವರ ಅರ್ಚಕರು ಹೇಳ್ತಾರೆ, ಅಲ್ಲಿ ಇಡೀ ನಿಮ್ಮ ರಾಜಮನೆತನದ ವೈಭವವನ್ನು ಅಲ್ಲಿ ತುಂಬಿಟ್ಟಿದ್ದೀರಾ, ಕಿರೀಟಗಳನ್ನ ಹಾಕಿದ್ದೀರಾ, ದೇವರಿಗೆ ಏನು ಸಿಂಹಾಸನ ಕೊಟ್ಬಿಟ್ಟಿದ್ದೀರಾ, ಅಲ್ಲಿ ದೇವಸ್ಥಾನ ಕಾಣ್ತಾ ಇಲ್ಲ ನನಗೆ, ಜನಸಾಮಾನ್ಯರು ಹೊರುವಂಥ ದೇವಸ್ಥಾನ ಕಾಣ್ತಾ ಇಲ್ಲ, ನಿಮ್ಮ ರಾಜಮನೆತನದ ವೈಭವವನ್ನು ಅಲ್ಲಿ ಪ್ರತಿಷ್ಠಾಪನೆ ಮಾಡಿದ್ದೀರಾ, ಅಲ್ಲಿ ದೇವರ ಜಾಗದಲ್ಲಿ ನೀವು ಕೂತಿದ್ದೀರಾ, ನಿಮ್ಮ ಪ್ರತಿಷ್ಠೆ ನೀವು ಕೂತಿದ್ದೀರಾ ಅಂತ ಹೇಳ್ತಾರೆ. ಅದು ಭಾಳ ಜನಪ್ರಿಯ ಪಡೆದಂಥ ಕವಿತೆ ಆಗಿತ್ತು, there is no priest in the temple ಅನ್ನೋದು. ಈಗಲೂ ಸಹ ಆ ಕವಿತೆ ಅಷ್ಟೇ ಮಹತ್ವವಾಗಿದೆ. ಇವರು ರಾಮ ಮಂದಿರವನ್ನು ಉದ್ಘಾಟನೆ ಮಾಡ್ತಾ ಇದ್ದಾರೆ, ಅಲ್ಲಿ ದೇವರಿಲ್ಲ, ಅಲ್ಲಿ ನರೇಂದ್ರ ಮೋದಿಯವರ ಪ್ರತಿಷ್ಠೆ ಇದೆ, ನರೇಂದ್ರ ಮೋದಿಯವರ ಸ್ವಪ್ರತಿಷ್ಠೆ ಇದೆ, ಅಲ್ಲಿ RSSನ ಚಾತುರ್ವರ್ಣ ಸಿದ್ಧಾಂತ ಇದೆ, RSSನ ಬ್ರಾಹ್ಮಣೀಕರಣ ಸಿದ್ಧಾಂತ ಇದೆ. ಅಲ್ಲಿ ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿ ಇಡೀ ದೇಶದಲ್ಲಿ ಧರ್ಮ ದ್ವೇಷವನ್ನು ಹಬ್ಬಿಸಿದ ಮತ್ತು ಸಾವಿರಾರು ಅಮಾಯಕರು ಸತ್ತ ಅಲ್ಲಿ ಜನಗಳ ಹೆಣಗಳ ರಕ್ತವಿದೆ, ಅಲ್ಲಿ ದೇವರಿಲ್ಲ ಎನ್ನುವುದನ್ನು ನಾವು ಮತ್ತೆ ಮತ್ತೆ ಟ್ಯಾಗೂರ್ ಅವರ there is no priest in the temple ಎನ್ನುವುದರ ಮೂಲಕ ನೆನಪು ಮಾಡಬೇಕಾಗತ್ತೆ. ಇದು ಪೀಠಿಕೆಯಾಗಿ ಈ ಮಾತು ಹೇಳಬೇಕಾಗತ್ತೆ. ಇನ್ನು ಈಗ ನಡೀತಿರುವಂಥ ವಿದ್ಯಮಾನಗಳು ನೋಡಿದ್ರೆ, ಇತ್ತೀಚೆಗೆ ಕಾಂಗ್ರೆಸ್ಗೆ ಏನು ಆಮಂತ್ರಣ ಹೈಕಮಾಂಡ್ ಕೊಟ್ಟಿರುವಂತಹ ಒಂದು ಸ್ಟೇಟ್ಮೆಂಟ್ ಪ್ರಕಾರ, ಪತ್ರಿಕೆ ಹೇಳಿಕೆ ಪ್ರಕಾರ, ನಾವು ರಾಮ ಮಂದಿರಕ್ಕೆ ಹೋಗುವುದಿಲ್ಲ. ಅವರು ಮಲ್ಲಿಕಾರ್ಜುನ್ ಖರ್ಗೆ ಅವರಿಗೂ ಮತ್ತು ಸೋನಿಯಾ ಗಾಂಧಿ ಅವರಿಗೆ ಆಹ್ವಾನ ಕೊಟ್ಟಿದ್ದರು, ನೀವು ಬರಬೇಕಂತ ಹೇಳ್ಬಿಟ್ಟು. ನಾವು ರಾಮ ಮಂದಿರ ಅದು ಏನಿದೆ ಅಲ್ಲಿ ಜನವರಿ 22ರ ಆ ದಿನಕ್ಕೆ ನಾವು ಆ ಸಮಾರಂಭಕ್ಕೆ ನಾವು ಹೋಗೋದಿಲ್ಲ. ಯಾಕೆಂದರೆ ಮೋದಿಯವರು ಅದನ್ನು ರಾಜಕೀಕರಣ ಪಾಲಿಟಿಸೈಸ್ ಮಾಡ್ತಾ ಇದ್ದಾರೆ, RSSನವರು ಪಾಲಿಟಿಸೈಸ್ ಮಾಡ್ತಾ ಇದ್ದಾರೆ, ಚುನಾವಣಾ ರಾಜಕಾರಣ ಮಾಡ್ತಾ ಇದ್ದಾರೆ, ಹೀಗಾಗಿ ನಾವು ಹೋಗೋದಿಲ್ಲ ಅಂತ ಹೇಳ್ಬಿಟ್ಟು ಕಾಂಗ್ರೆಸ್ ನಿರ್ಧಾರ ತೊಗೊಂಡಿದ್ದಾರೆ. ಅದು ಸರಿಯಾದ ನಿರ್ಧಾರವೇ. ಇದು ಚುನಾವಣಾ ಗಿಮಿಕ್ಕನ್ನು ಮೀರಿ, ವೋಟ್ ಬ್ಯಾಂಕ್ ಪಾಲಿಟಿಕ್ಸನ್ನು ಮೀರಿ ಇವರು ತೆಗೆದುಕೊಂಡ ನಿರ್ಧಾರ ಮೇಲ್ನೋಟಕ್ಕೆ ಕಾಣುವಂತೆ ಪಾಲಿಟಿಕಲಿ ಕರೆಕ್ಟ್ ಆಗಿದೆ. ಅದೇ ರೀತಿ ಎಲ್ಲ ಪಕ್ಷಗಳು, TMC ಆಗಿರ್ಬೋದು, CPM ಸಹ ಅದನ್ನು ತಿರಸ್ಕಾರ ಮಾಡಿದ್ದಾರೆ. CPM Yechury ಕೂಡ ನಾನು ಹೋಗಲ್ಲ ಅಂತ ಹೇಳೋದನ್ನು ನಾವು ನೋಡ್ತಾ ಇದ್ದೀವಿ. ಇದೇ ಸಂದರ್ಭದಲ್ಲಿ ಅಲ್ಲಿ ಮತ್ತೊಂದು ರೀತಿಯ ಒಂದು ಜಗಳಗಳು ನಡೀತಾ ಇದ್ದಾವೆ. ಹಿಂದೂ ಧರ್ಮದ ಒಳಗಡೆನೆ ಬ್ರಾಹ್ಮಣರ ಮತ್ತು ನಾನ್ ಬ್ರಾಹ್ಮಿನ್ಸ್ ಅಂತ ಏನು ಕರಿಬೋದು, ಅವರ ನಡುವೆ ಒಂದು ಜಗಳ ನಡೀತಾ ಇದೆ. ಇತ್ತೀಚೆಗೆ ರಾಮ ಮಂದಿರ ಟ್ರಸ್ಟ್ನ ಸೆಕ್ರೆಟರಿ ಆಗಿದ್ದಂಥ, ಅಂದರೆ ರಾಮ ಜನ್ಮಭೂಮಿ ಟ್ರಸ್ಟ್ ಅಥವಾ ರಾಮ ಜನ್ಮಭೂಮಿ ತೀರ್ಥಕ್ಷೇತ್ರ ಅಂತ ಏನು ಕರಿತಾ ಮಾಡಿದರು, ಟ್ರಸ್ಟ್ ಮಾಡಿದರು, ಅದರ ಸೆಕ್ರೆಟರಿ ಆಗಿದ್ದಂಥ ಚಂಪತ್ರ ಹೇಳ್ತಾರೆ. ಅವ್ರು ಹೇಳ್ತಾರೆ ಅಂದರೆ Ram Mandir belong to the Ramanand Panth, Ramanand Panth ಅಂತ ಅವ್ರು ಹೇಳ್ತಾರೆ. ಈ ರಾಮನಂದ್ ಪಂತ್ ಅಂದರೆ ಯಾರು? ಇದು ರಾಮನಂದ್ ಪಂತ್ ಅಂದರೆ ಒಂದು ಕಾಲದಲ್ಲಿ ಏನೋ ಒಂದು ವಿಷ್ಣುವಿನ 10 ಅವತಾರಗಳಂತ ಹೇಳ್ತಿರುವಂಥವ್ರು ಮತ್ತು ರಾಮ ಎರಡನ್ನೂ ನಂಬುವಂಥ ಭಕ್ತರು ಕಟ್ಟಿಕೊಂಡಂಥ ಒಂದು ರಾಮನಂದ್ ಪಂತ್ ಅಂತ ಏನಿತ್ತು, ಈ ರಾಮನಂದ್ ಪಂಥದವ್ರಿಗೆ ಸೇರುತ್ತೆ ರಾಮ ಇದು ಈ ಮಂದಿರ ಅಂತ ಹೇಳ್ಬಿಟ್ಟು ಚಂಪತ್ರ ಹೇಳ್ತಾರೆ. ಅಂದರೆ ಎಲ್ಲ ಹಿಂದೂಗಳಿಗೆ ಸೇರಿಲ್ಲ ಅಂತ ಅವ್ರು ಹೇಳ್ತಾ ಇರೋದು, ಅದು ಅರ್ಥ ಮಾಡ್ಕೊಳ್ಬೇಕಾಗಿರೋದು. ಚಂಪತ್ರ ಹೇಳ್ತಿರೋದು ಎಲ್ಲ ಹಿಂದೂಗಳಿಗಲ್ಲ, ಅದು ಕೇವಲ ರಾಮನಂದ್ ಪಂಥದವ್ರಿಗೆ ಮಾತ್ರ. ಈ ರಾಮನಂದ್ ಪಂಥ ಅಂತಂದರೆ ರಾಮ ಮತ್ತು ವಿಷ್ಣುವಿನ ಏನು ಅವತಾರ ಅಂತ ಹೇಳ್ತಾರೆ ಪುರಾಣಗಳಲ್ಲಿ, ಅದನ್ನು ನಂಬಿದಂಥ ಒಂದು ಪಂಥ ಅಂತ ಹೇಳ್ತಾರೆ. ಇದು ಶೈವರಿಗೂ ಸೇರಿದ್ದಲ್ಲ, ಶಾಕ್ತರಿಗೂ ಸೇರಿದ್ದಲ್ಲ ಅಂತ ಹೇಳ್ತಾರೆ. ಇದಕ್ಕೆ ಪ್ರತಿಕ್ರಿಯೆ ಆಗಿಬಿಟ್ಟು ಶಂಕರಾಚಾರ್ಯರು ಸ್ಥಾಪಿಸಿದಂಥ 4 ಮಠಗಳ ಪೀಠದ ಮಠಾಧೀಶರು ಹೇಳ್ತಾರೆ, ಇದು ಸ್ವತಃ ಚಂಪತ್ರಾಯ್ ಸಹ ರಾಮನನ್ ಪಂಥ ಅಲ್ಲ, ಆ ಥರ ಹೇಳಿಕ್ಕೆ ಅವ್ರಿಗೆ ಯಾವ ಅಧಿಕಾರನೇ ಇಲ್ಲ ಅಂತ ಹೇಳ್ಬಿಟ್ಟು ಅವರು ಟೀಕೆ ಮಾಡ್ತಾರೆ. ಮತ್ತು ಈ ಶಂಕರಾಚಾರ್ಯರ ಟೀಕೆಗಳು ಎಲ್ಲ ಕಡೆಗೂ ಜನಪ್ರಿಯ, ಎಲ್ಲ ಕಡೆಗೂ ಪತ್ರಿಕೆಯಲ್ಲಿ ಸುದ್ದಿ ಆಗ್ತಿದ್ದಾವೆ. ಏನಂತಂದರೆ ನಾವು ಈ ಉದ್ಘಾಟನೆಗೆ ಹೋಗೋದಿಲ್ಲ, ಯಾಕೆಂತಂದರೆ ಪ್ರಾಣ ಪ್ರತಿಷ್ಠಾನವನ್ನು ನೀವು ಅರೆಬೆರೆಗೊಂಡಂತಹ ಅಪೂರ್ಣವಾದಂತಹ ಮಂದಿರದಲ್ಲಿ ಪ್ರಾಣ ಪ್ರತಿಷ್ಠೆ ಮಾಡೋಕ್ಕೆ ಸಾಧ್ಯನೇ ಇಲ್ಲ, ಅದು ಮಂದಿರ ಪೂರ್ಣಗೊಂಡಿರಬೇಕು, ಆ ನಂತರ ಏನು ಪ್ರಾಣ ಪ್ರತಿಷ್ಠೆ ಮಾಡಬೇಕು ಅಂತ ಇವರದಾದಂಥ ಬ್ರಾಹ್ಮಣ ಧರ್ಮದ ಆ ಆಚಾರಗಳನ್ನು, ಅದರ ನೀತಿ ನಿಯಮಗಳನ್ನು ಅವ್ರು ಹೇಳ್ತಾ ಇದ್ದಾರೆ. ಮತ್ತು ಅವರು ಇನ್ನೊಂದು ಅವರು ಹೇಳದೇ ಬಿಟ್ಟಿದ್ದೇನು ಅಂತಂದರೆ, ಬ್ರಾಹ್ಮಣರು ಪ್ರಾಣ ಪ್ರತಿಷ್ಠೆ ಮಾಡಬೇಕು, ಮೋದಿ ಒಬ್ಬ OBC ಆಗಿರೋದ್ರಿಂದ ಅವ್ರ ಕೈಲಿ ಮಾಡಿಸುವಿಲ್ಲ ಅಂತ ಹೇಳ್ಬಿಟ್ಟು ಪುರಿ ಮಠದ ಸ್ವಾಮಿ ಹೇಳಿದಾರೆ ಅನ್ನೋ ರೀತಿಯ ವರದಿಗಳು ಸಹ ಬರ್ತಾ ಇದ್ದಾವೆ. ಅವ್ರ ಉದ್ದೇಶವೂ ಸಹ ಅದೇ ಆಗಿರುತ್ತೆ. ಅವ್ರ ವೇದ ಮಂತ್ರಗಳು ಅಂತಂದರೆ ಬ್ರಾಹ್ಮಣರು ಮಾತ್ರ ಪಠಿಸ್ಬೇಕು ಅನ್ನೋದು ಬ್ರಾಹ್ಮಣ ನಂಬಿಕೆ ಆಗಿರೋದನ್ನು ನಾವು ನೋಡ್ತಾ ಇದ್ದೀವಿ. ಈ ರೀತಿಯ ಒಳಜಗಳಗಳು ಹೊರಗಡೆಗೆ ಚರ್ಚೆ ಆಗ್ತಿದ್ದಾವೆ. ಮತ್ತು BJP ಸಹ ಅಡ್ವಾಣಿ ಅವ್ರನ್ನ ಕರೆದಿಲ್ಲ, ಅಡ್ವಾಣಿ ಅವರು ಕರೆದಿದ್ದೀವಿ, ಅವ್ರು ಬರ್ತಾರೆ ಬರಲ್ಲ ಎನ್ನುವ ರೀತಿಯ ಚರ್ಚೆ ಆಗ್ತಿದ್ದಾವೆ. ಮತ್ತು ಅಡ್ವಾಣಿ ಪರವಾಗಿ ಒಂದು ರೀತಿಯ ಅನುಕಂಪದ ಅಲೆ ಬರ್ತಿರೋದನ್ನು ನೋಡ್ತಾ ಇದ್ದೀವಿ. ಆದರೆ ಇವತ್ತು ಏನು ದೇಶ ಒಂದು ವಿಭಜನೆ ಆಗಿತ್ತು, ಧರ್ಮದ ಆಧಾರದಲ್ಲಿ, ದೇಶದ ಆಧಾರದಲ್ಲಿ ವಿಭಜನೆ ಆಗಿತ್ತು, ಅಥವಾ ಒಬ್ಬರಿಗೊಬ್ಬರು ನೋಡಲಾರ್ದಂಥ ಸ್ಥಿತಿಗೆ ತಲುಪಿದೆ, ಒಂದು ಅರಾಜಕತೆಯ ಧಾರ್ಮಿಕ ಮತಾಂಧತೆಯ ಸ್ಥಿತಿಗೆ ತಲುಪಿದೆ. ಅದರ ಬೀಜ ಬಿತ್ತಿದ್ದು ಅಡ್ವಾಣಿ ಅವರು, ಅದನ್ನು ಮರೆಯುವಂತಿಲ್ಲ. ಅವರಿಗೆ ಅನುಕಂಪ ತೋರಿಸುವುದಂದರೆ ನೀವು ಅವರು ಮಾಡಿದಂತಹ ಅಂಥ ಒಂದು ಮತಾಂಧತೆಯನ್ನು ಬೆಳೆಸಿದಂಥ ಕೃತ್ಯವನ್ನು ಸಮರ್ಥನೆ ಮಾಡ್ಕೊಂಡಂಗಾಗುತ್ತೆ ಅನ್ನೋದನ್ನು ನಾವು ಎಚ್ಚರಿಕೆಯಲ್ಲಿರಬೇಕಾಗುತ್ತೆ. ಮತ್ತು ಇದೆಲ್ಲದಕ್ಕಿಂತ ಮುಖ್ಯವಾಗಿ ಯಾವುದೇ ರಾಜಕೀಯ ಪಕ್ಷಗಳು ಅರಿಯಬೇಕಾಗಿದ್ದೇನು ಅಂತಂದರೆ, ಮೋದಿಯವರು ಅದನ್ನು ಪಾಲಿಟಿಸೈಸ್ ಮಾಡ್ತಾ ಇದ್ದಾರೆ, ರಾಜಕೀಯಕ್ಕೆ ಬಳಸ್ಕೊತಾ ಇದ್ದಾರೆ, RSS ಅನ್ನು ಸಂಘಟನೆ ಬಳಸ್ಕೊತಾ ಇದ್ದಾರೆ, ಅದಕ್ಕೋಸ್ಕರ ಹೋಗ್ತಾ ಇಲ್ಲ ಅನ್ನೋದು ರಾಜಕೀಯ ಒಂದು political statement and politically correctness. ಹೌದು, ರಾಜಕೀಯವಾಗಿ ಅದು ಸರಿಯಾದದ್ದೇ. ಆದರೆ ಅವರು ಹೇಳಬೇಕಾಗಿದ್ದು, ಅವ್ರು ಮತ್ತೆ ಮತ್ತೆ ಪ್ರಜಾಪ್ರಭುತ್ವದಲ್ಲಿ ನೆನೆಸಬೇಕಾಗಿದ್ದು ಏನು ಅಂತಂದರೆ, ಇದು ಮತ್ತೊಂದು ಧರ್ಮವನ್ನು ಧ್ವಂಸ ಮಾಡಿ, ಮತ್ತೊಂದು ಧರ್ಮದ ನಂಬಿಕೆಯನ್ನು ಧ್ವಂಸ ಮಾಡಿ, ಬಾಬ್ರಿ ಮಸೀದಿಯನ್ನು ಧ್ವಂಸ ಮಾಡಿ ಇದನ್ನು ಕಟ್ಟಲಾಗ್ತಿದೆ ಎನ್ನುವುದನ್ನು ಅವ್ರು ಹೇಳಬೇಕಾಗಿತ್ತು. ಇದು ಸಂವಿಧಾನ ವಿರೋಧಿ ಕೃತ್ಯ ಅಂತ ಹೇಳ್ಬಿಟ್ಟು ನಾವು ಹೋಗಲ್ಲ ಅಂತ ಹೇಳಬೇಕಾಗಿತ್ತು. ಇದು ಏನದು BJP ಸರ್ಕಾರ ಹೈಕೋರ್ಟಿಗೆ ಒಂದು ವಚನ ಕೊಟ್ಟಿತ್ತು, ಇಲ್ಲ ನಾವು ಬಾಬ್ರಿ ಮಸೀದಿಯನ್ನು ಬೀಳಿಸದೇ ಇರೋ ಥರ ನೋಡ್ಕೋತೀವಿ ಅಂತ ವಚನ ಭ್ರಷ್ಟರಾಗಿದ್ರಲ್ಲ. ಏನು BJP ನಾವು ನ್ಯಾಯಾಂಗದ ಪರ ಅಂತ ಹೇಳ್ತಾ ಇದ್ದಾರೆ, ನ್ಯಾಯಾಂಗಕ್ಕೆ ವಚನ ಕೊಟ್ಟಿದ್ದನ್ನು ಅವ್ರು ಭ್ರಷ್ಟರಾಗಿದ್ದರು, ಅದನ್ನು ನೆನಪಿಸ್ಬೇಕಾಗಿತ್ತು ನಾವು. ನೀವು ವಚನ ಭ್ರಷ್ಟರಾಗಿದ್ದೀರ ಸುಪ್ರೀಂ ಕೋರ್ಟಿಗೆ, ಅದು ನ್ಯಾಯಾಂಗ ನಿಂದನೆ ಆಗುತ್ತೆ. ಹೀಗಾಗಿ ನೀವು ಅಲ್ಲಿ ರಾಮ ಮಂದಿರ ಕಟ್ಟಿದರೆ ಅದು ಮಂದಿರ ಅನಿಸ್ಕೊಳ್ಳೋದಿಲ್ಲ, ಅದು ಧರ್ಮಗಳ ದ್ವೇಷಗಳ ಮೇಲೆ ಕಟ್ಟಿದಂಥ ಕಟ್ಟಡ ಆಗುತ್ತೆ, ಅಲ್ಲಿ ಭಕ್ತಿ ಇರೋದಿಲ್ಲ, ಅಲ್ಲಿ ದ್ವೇಷದ ವಾತಾವರಣವೇ ತುಂಬುತ್ತೆ ಅಂತ ಎನ್ನುವ ರೀತಿಯಲ್ಲಿ ನಾವು ಮತ್ತೆ ಮತ್ತೆ ಇತಿಹಾಸವನ್ನು ನೆನೆಸಬೇಕು. ಯಾಕಂದರೆ ಅಂಬೇಡ್ಕರ್ ಹೇಳ್ದಂಗೆ ಇತಿಹಾಸವನ್ನು ಮರೆತವರು ಮತ್ತು ಇತಿಹಾಸವನ್ನು ಸೃಷ್ಟಿಸಲಾರ ಅಂತ ಏನು ಹೇಳ್ತಾ ಇದ್ದಾರೆ. ಇಲ್ಲಿ ಇತಿಹಾಸ ಸೃಷ್ಟಿ ಅಂತಂದರೆ ವರ್ತಮಾನದ ಚರ್ಚೆ, ಭವಿಷ್ಯದ ಚರ್ಚೆ, ಅದೇ ಇತಿಹಾಸದ ಮುಂದೆ ಸೃಷ್ಟಿಯಾಗುತ್ತೆ. ಆದರೆ ವರ್ತಮಾನದ ಚರ್ಚೆ ಮಾಡಬೇಕಾದಾಗ ನಾವು ಕೇವಲ BJPಯ ರಾಜಕೀಕರಣಗೊಳಿಸೋದ್ರ ಬಗ್ಗೆ ಮಾಡ್ತಾ ಇದ್ದೀವಿ ಹೊರತಾಗಿ ಅದು ಅದು ಆ ರಾಮ ಮಂದಿರ ಕಟ್ತಿರುವಂಥ ಹಿಂದಿನ ಹಿನ್ನೆಲೆ ನಾವು ಮರೆತುಬಿಟ್ಟು ಮಾತಾಡಿದ್ರೆ ಅದು ಅವಕಾಶವಾದಿತನವೂ ಆಗುತ್ತೆ ಮತ್ತು ಪ್ರಜಾಪ್ರಭುತ್ವಕ್ಕೆ ನೀವು ಮತ್ತಷ್ಟು ದುರ್ಬಲಗೊಳಿಸ್ತಿದ್ದೀರಂತಾಗುತ್ತೆ ಮತ್ತು ಸಂವಿಧಾನದ ವಿರೋಧಿ ನಡೆಯಾಗುತ್ತೆ ಅನ್ನೋದನ್ನು ನಾವು ಅರ್ಥ ಮಾಡ್ಕೊಂಡು. ಮತ್ತು ರಾಮ ಮಂದಿರ ತೀರ್ಪನ್ನು ಕೊಟ್ಟರ ನವೆಂಬರ್ 2019ರಲ್ಲಿ ರಂಜನ್ ಗೊಗೊಯ್ ಅವರು ಮುಖ್ಯ ನ್ಯಾಯಾಧೀಶರಾಗಿದ್ದರು. ಅವರ ನೇತೃತ್ವದಲ್ಲಿ ಸಂವಿಧಾನ ಪೀಠ ಈಗಿನ ಮುಖ್ಯ ನ್ಯಾಯಮೂರ್ತಿಗಳಾದ ಚಂದ್ರಚೂಡ್ ಸಹ ಅದರಲ್ಲಿದ್ದರು. ಆನಂತರ ಗೊಗೊಯ್ ನಂತರ ಮುಖ್ಯ ನ್ಯಾಯಮೂರ್ತಿಗಳಾದಂಥ ಬೋಬ್ಡೆ ಅವರಿದ್ದರು, ಶರದ್ ಬೋಬ್ಡೆ ಅವರಿದ್ದರು. ಅವರೆಲ್ಲರೂ ಸರ್ವಾನುಮತದಿಂದ ರಾಮ ಮಂದಿರವನ್ನು, ಆ ವಿವಾದಿತ ಸ್ಥಳವನ್ನು ರಾಮ ಮಂದಿರ ಕಟ್ಟೋದಕ್ಕೆ ಬಿಟ್ಕೊಡ್ಬೇಕು, ಮಸೀದಿಗೆ ಬೇರೆಯವ್ರಿಗೆ ಕೊಡಬೇಕು, ಮುಸ್ಲಿಮರಿಗೆ ಇನ್ನೊಂದು ಸ್ಥಳದಲ್ಲಿ ಒಂದಿಷ್ಟು ಎಕರೆ ಮಸೀದಿ ಕೊಡಬೇಕು, ಇದಕ್ಕೋಸ್ಕರ ಒಂದು ಟ್ರಸ್ಟ್ ನಿರ್ಮಾಣಬೇಕಂತ ಹೇಳೋದ್ರ ಮೂಲಕ ಸಹ ಅವರು ಪ್ರಜಾಪ್ರಭುತ್ವದ ಮೌಲ್ಯಕ್ಕೆ ಧಕ್ಕೆ ಉಂಟು ಮಾಡಿದರು, ಪ್ರಜಾಪ್ರಭುತ್ವದ ಬುನಾದಿಯನ್ನು ಶಿಥಿಲಗೊಳಿಸಿದರು ಮತ್ತು ನೇರವಾಗಿಯೇ ಜನರ ನಂಬಿಕೆಯನ್ನಾದ ಇಲ್ಲಿ ಅಲ್ಲಿಯವರೆಗೂ ನ್ಯಾಯಾಂಗವು ಜನರ ನಂಬಿಕೆ ಆಧರಿಸಿ ತೀರ್ಪು ಕೊಡ್ತಾ ಇರಲಿಲ್ಲ. ನಾವು ಜನರ ಸೆಂಟಿಮೆಂಟಲ್ ಭಾವುಕತೆಯನ್ನು ಆಧರಿಸ್ಬಿಟ್ಟು ನಾವು ತೀರ್ಪು ಕೊಡೋಕ್ಕಾಗೋದಿಲ್ಲ. ನಮಗೇನಿದ್ರು ಕಾನೂನುಗಳು, ಕಾನೂನು ಏನು ಹೇಳುತ್ತೆ, ಸಂವಿಧಾನ ಏನು ಹೇಳುತ್ತೆ ಅದನ್ನು ಮಾತ್ರ ನಾವು ನೋಡ್ತೀವಿ, ಸಾಕ್ಷಿ ಆಧಾರಿತ ನೋಡ್ತೀವಿ ಅಂತ ಹೇಳ್ತಿದ್ದಂಥ ನ್ಯಾಯಾಂಗ ರಾಮ ಜನ್ಮಭೂಮಿ ವಿವಾದದ ತೀರ್ಪಿನ ಸಂದರ್ಭದಲ್ಲಿ ಜನರ ನಂಬಿಕೆಯೂ ಸಹ ಪರಿಗಣನೆಗೆ ಕೊಟ್ಟದ್ದು ಸಹ ಭಾಳ ದೊಡ್ಡ ದುರಂತ ಅಂತ ನಮಗೆಲ್ಲ ಗೊತ್ತಿದೆ. ಇದರ ಜೊತೆ ಜೊತೆಗೆ ಕೆಲವು ಮಾತುಗಳನ್ನು ಅದು ಹೇಳಿದೆ, ಅದು ಬಹಳ ಮುಖ್ಯ. ಅದು ಹೇಳಿದ್ದೇನಂತಂದರೆ, ಬಾಬ್ರಿ ಮಸೀದಿ ಕೆಳಗಡೆಗೆ ರಾಮ ಮಂದಿರ ಇತ್ತು ಅನ್ನೋದಕ್ಕೆ ಯಾವುದೇ ಪುರಾವೆ ಇಲ್ಲ ಅಂತ ಸುಪ್ರೀಂ ಕೋರ್ಟ್ನ ಆ ತೀರ್ಪು ನೀಡಿದ ಸಂವಿಧಾನ ಪೀಠ ಒಪ್ಕೊಂಡಿತ್ತು. ಮತ್ತು ಆ ಸಂವಿಧಾನ ಪೀಠ ಮತ್ತೊಂದು ಏನು ಹೇಳ್ತಂದರೆ, ಬಾಬ್ರಿ ಮಸೀದಿ ಧ್ವಂಸಗೊಂಡಿದ್ದು ದುಷ್ಕೃತ್ಯವಾಗಿದೆ, ಅದನ್ನು ಧ್ವಂಸ ಮಾಡಿದವರು ಅಪರಾಧಿಗಳು, they are criminals, ಅವರ ವಿರುದ್ಧ ನೀವು ಕ್ರಮ ತಗೊಳ್ಬೇಕಂತ ಎರಡನೇದು ಹೇಳ್ತು. ಮತ್ತು ಮೂರನೇದು ಹೇಳ್ತು, ಅಲ್ಪಸಂಖ್ಯಾತರಿಗೆ ಭಾವನೆಗಳಿಗೆ ಧಕ್ಕೆ ಉಂಟು ಮಾಡುವುದಕ್ಕೆ ಯಾರಿಗೂ ಅಧಿಕಾರವಿಲ್ಲ. ಹೇಗೆ ಬಹುಸಂಖ್ಯಾತರಿಗೂ ಆ ಭಾವನೆಗಳಿಗೂ ಎಷ್ಟು ಬೆಲೆ ಇರುತ್ತೋ ಅಲ್ಪಸಂಖ್ಯಾತರಿಗೂ ಅಷ್ಟು ಬೆಲೆ ಇರುತ್ತಂತ ಆ ಸಂವಿಧಾನ ಪೀಠ ಹೇಳಿದ್ದು ನಮ್ಮ ಮುಂದೆ ಇದೆ. ಪೀಠ ತೀರ್ಪದ ಒಂದು ಡ್ರಾಫ್ಟ್ ದಸ್ತಾವೇಜು ನಮ್ಮ ಮುಂದೆ ಇದೆ. ಅಲ್ಲಿ ಕಾಂಟ್ರಡಿಕ್ಷನ್ ಇದೆ. ಇಷ್ಟೆಲ್ಲವನ್ನು ಹೇಳಿದಂತಹ ಸಂವಿಧಾನ ಪೀಠ ರಾಮ ಮಂದಿರ ಕಟ್ಟೋದಕ್ಕೆ ಅನುವಾದ ಹೆಂಗೆ ಕೊಡೋಕ್ಕೆ ಸಾಧ್ಯ ಅನ್ನೋದರ ಮುಂದಿದೆ. ಆದರೆ ಇಷ್ಟೆಲ್ಲ ಹೇಳಿದಂಥ ಸಂವಿಧಾನ ಪೀಠವನ್ನು ಕೂಡ ನಾವು ಮರೆತುಬಿಟ್ಟು ನಾವು ಕೇವಲ ರಾಜಕೀಯಗೊಳಿಸ್ತಾ ಇದ್ದಾರೆ ಅನ್ನೋದನ್ನು ಮಾತ್ರ ನಂಬ್ಕೊಂಡು ಹೋಗಿದ್ರೆ ನಾವು ಸಹ ಜನಗಳಿಗೆ ಮೋಸ ಮಾಡ್ತಾ ಇದ್ದೀವಿ. ಈಗೇನಿದೆ ಅಕ್ಷತೆಗಳನ್ನು ತೊಗೊಂಡೋಗಿ ಮನೆ ಮನೆಗಳಿಗೆ ತೊಗೊಂಡೋಗ್ತಾ ಇದ್ದಾರೆ, ಅದು ಕೇವಲ ಅಕ್ಷತೆಯಲ್ಲ, ಮತ್ತೊಂದು ದೇಶವನ್ನು ಬಿತ್ತುವಂತಹ ಒಂದು ಬೀಜಗಳು ಅಂತ ನಾವು ಹೇಳ್ಬೇಕಾಗತ್ತೆ. ಮತ್ತೊಂದಿಷ್ಟು ಜನರು ಭಾವೋದ್ರೇಕಗೊಳಿಸಿ ಏನೋ ಒಂದು 30 ವರ್ಷಗಳ ಅಂತರದಲ್ಲಿ ಜನಗಳು ಏನೋ ಮರ್ತ್ಬಿಟ್ಟಿದ್ರು, ಏನೋ ಹೋಗ್ಲಿ ಅತ್ಲಾಗೆ ಅಂತ ಹೇಳ್ಬಿಟ್ಟು ಮುಸ್ಲಿಂ ಸಮುದಾಯ ಕೂಡ ನಾವು ಹಳೇದನ್ನು ಮರ್ತ್ಬಿಟ್ಟಿದ್ದೀವಿ, ನಮ್ಮ ಗಾಯಗಳನ್ನು ನಾವು ಹುಣ್ಣಾಗಕ್ಕೆ ಬಿಡೋದಿಲ್ಲ ಅಂತ ಅವರು ಒಂದು ಅಸಹಾಯಕರಾಗಿ ಹೇಳಿದ್ದು ನೋಡ್ತಾ ಇದ್ದೀವಿ. ಒಂದು 2 ಜನ್ರೇಷನ್ 3 ಜನ್ರೇಷನ್ ಬಂದಿದ್ದನ್ನು ನೋಡ್ತಾ ಇದ್ದೀವಿ. ಬಾಬರಿ ಮಸೀದಿ ಧ್ವಂಸಗೊಂಡ ನಂತರ ಅದು ಮತ್ತೊಂದು ರೀತಿಯ ಮತಾಂತರಕ್ಕೆ ತಿರುಗಿದ್ದನ್ನು ನೋಡ್ತಾ ಇದ್ದೀವಿ. ಆದರೆ BJP ಮತ್ತು RSSಗೆ ಇದು ಸಾಕಾಗ್ತಾ ಇಲ್ಲ, ಅವರಿಗೆ ಮತ್ತಷ್ಟು ಮತ ವಿಭಜನೆ ಬೇಕಾಗುತ್ತೆ. ಕಳೆದ 10 ವರ್ಷಗಳಲ್ಲಿ ಮೋದಿ ಸರ್ಕಾರ, 2 ಸರ್ಕಾರಗಳು ಏನು ಮಾಡಿದವೆ ಎನ್ನುವ ಪ್ರಶ್ನೆ ಬಂದಾಗ ಅಲ್ಲಿ ತೋರಿಸಲಿಕ್ಕೆ ಏನೂ ಇಲ್ದಿರೋದು ಕೂಡ ನಮ್ಮ ಮುಂದ್ಗಡೆ ಇದೆ. ಮತ್ತು ಮಾಧ್ಯಮಗಳು ಮೋದಿಯವರ ಪರವಾಗಿದ್ದರೂ ಸಹ, ಮೋದಿ ನೇತೃತ್ವದ BJP ಸರ್ಕಾರದ ಪರವಾಗಿದ್ದರೂ ಸಹ, ಮಾಧ್ಯಮಗಳು ಎಷ್ಟೇ ಸುಳ್ಳು ಹೇಳಿದ್ರು ಸಹ ಇಲ್ಲಿ ನಮ್ಮ ಕಣ್ಮುಂದ್ಗಡೆಗೆ ಡಿಮಾನಿಟೇಷನ್ ಇದೆ, ನಮ್ಮ ಕಣ್ಗಳಿಗೆ ಲಾಕ್ಡೌನ್ ಇದೆ, ನಮ್ಮ ಕಣ್ಮುಂದ್ಗಡೆಗೆ ನಿರುದ್ಯೋಗದ ಪ್ರಮಾಣವಿದೆ, ನಮ್ಮ ಕಣ್ಮುಂದ್ಗಡೆಗೆ ಅಪೌಷ್ಟಿಕತೆ ಎಷ್ಟಿದೆ ಭಾರತದಲ್ಲಿ ಅನ್ನೋದರ ಅಂಕಿಅಂಶಗಳಿದ್ದಾವೆ, ನಮ್ಮ ಕಣ್ಮುಂದ್ಗಡೆಗೆ ಇಲ್ಲಿನ ಬಡತನವಿದೆ, ಹಸಿವಿದೆ ಮತ್ತು ದಲಿತರ ಮೇಲೆ ನಡೀತಿರುವಂಥ ದೌರ್ಜನ್ಯಗಳು, ಹಲ್ಲೆಗಳು ನೋಡ್ತಾ ಇದ್ದೀವಿ, ಮುಸ್ಲಿಮರನ್ನು ಎರಡನೇ ದರ್ಜೆಯ ನಾಗರಿಕರನ್ನಾಗಿ ಮಾಡಿ ನೋಡ್ತಾ ಇದ್ದೀವಿ. ಎಲ್ಲವೂ ಒಂದು ಲಗೇಜ್ ಆಗಿ BJPಯ ಬೆನ್ನ ಮೇಲಿದೆ. ನಿಜ, ಅದೊಂದು ಚುನಾವಣಾ ವಿಷಯವನ್ನು ಮಾಧ್ಯಮಗಳು ಮಾಡೋಕ್ಕೆ ತಯಾರಿಲ್ಲ ಅನ್ನೋದು ನಿಜ. ಆದರೂ ಆ ಚರ್ಚೆ ಬಂದೇ ಬರ್ತವೆ. ಕನಿಷ್ಠ ಆ ಚರ್ಚೆಯಿಂದ ತಪ್ಪಿಸ್ಕೊಳ್ಳೋದಕ್ಕೋಸ್ಕರ ಇದನ್ನು ಇವರು ತಂದಿಟ್ಬಿಟ್ಟು 2024ರ ಚುನಾವಣೆಗೆ ನೀವು ಇನ್ನು ಮುಂದಿನ ದಿನಗಳಲ್ಲಿ ಪ್ರತಿಯೊಂದು ಮೀಡಿಯಾದಲ್ಲಿ ನಾವು ನೋಡಿ, ಪ್ರತಿಯೊಂದು ಮೀಡಿಯಾದಲ್ಲಿ ಇತ್ತೀಚೆಗೆ ಬಂದಂತಹ ಬಿಲ್ಕಿಸ್ ಬಾನು ಪ್ರಕರಣದ ತೀರ್ಪಿನ ಬಗ್ಗೆ ಎಲ್ಲೂ ಚರ್ಚೆ ಆಗ್ತಿಲ್ಲ. ಅಥವಾ ಅಲ್ಲಿ ಏನದು ಮಾಲ್ಡೀವ್ಸ್ನಲ್ಲಿ ಆದಂಥ ರಾಜತಾಂತ್ರಿಕತೆಯ ವೈಫಲ್ಯದ ಬಗ್ಗೆ ಚರ್ಚೆ ಆಗ್ತಿಲ್ಲ. ಇವತ್ತು ನೋಡಿ, ಭಾರತದ ಗಡಿ ಭಾಗದಲ್ಲಿರುವಂಥ ಯಾವುದೇ ದೇಶಗಳ ಜೊತೆಗೆ ಭಾರತದ ಸೌಹಾರ್ದ ಚೆನ್ನಾಗಿಲ್ಲ. ಚೀನಾ ಜೊತೆಗೆ ಚೆನ್ನಾಗಿಲ್ಲ, ಮೈಮಾರ್ ಜೊತೆಗೆ ಚೆನ್ನಾಗಿಲ್ಲ, ಶ್ರೀಲಂಕಾ ಜೊತೆಗೂ ಅಷ್ಟೇ ಕಷ್ಟ ಇದೆ. ಈ ಕಡೆ ಪಾಕಿಸ್ತಾನ ಜೊತೆಗೆ ಹೇಗಿದೆ ಅಂತ ನಿಮ್ಗೆ ಗೊತ್ತಿದೆ. ಭೂತಾನ್ ಕೂಡ ಚೀನಾದ ಕಡೆಗೆ ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಅದೇ ರೀತಿ ಮಾಲ್ಡೀವ್ಸ್ ಸಹ ಚೀನಾ ಜೊತೆಗೆ ಹೋಗ್ತಾ ಇರೋದನ್ನ ನೋಡ್ತಾ ಇದ್ದೀವಿ. ಎಂತಹ ರಾಜತಾಂತ್ರಿಕ ವೈಫಲ್ಯಗಳು ನೋಡ್ತಾ ಇದ್ದೀವಿ. ಆದರೂ ಸಹ ಅದು ಮೀಡಿಯಾದಲ್ಲಿ ಚರ್ಚೆ ಆಗ್ತಿಲ್ಲ. ದಲಿತರ ಮೇಲೆ ಚಿತ್ರದುರ್ಗ ಇದು ತರೀಕೆರೆಯಲ್ಲಿ ಮಾದಿಗ ಸಮುದಾಯದವನ್ನು ದೇವಸ್ಥಾನಗಳ ಒಳಗಡೆ ಬಿಡಲಿಲ್ಲ ಅನ್ನೋದು ಕೂಡ ಚರ್ಚೆ ಆಗ್ತಾಯಿಲ್ಲ. ಇವತ್ತೆಲ್ಲ ಕಡೆ ಚರ್ಚೆ ಮತ್ತೆ ಮತ್ತೆ ರಾಮ ಮಂದಿರ ಕೊಡುಗೆ ಕೇಂದ್ರೀಕರಣಗೊಳ್ತಾ ಇದೆ. ಮತ್ತೆ ಮತ್ತೆ ನಾನು ಅದನ್ನು ಪುನರಾವರ್ತನೆ ಮಾಡದೆ ಹೇಳ್ತಿರೋದೇನೆಂದರೆ, ನಾವು ಪ್ರಜ್ಞಾವಂತರು ಈ ಕುರಿತಾಗಿ ಎಚ್ಚರಿಕೆಯಿಂದ ಇರಬೇಕಂದ್ರೆ ಯಾವ ರೀತಿ ಎಚ್ಚರಿಕೆಯಿಂದ ಇರಬೇಕು, ಹೇಗೆ ಜನಗಳ ಬಳಿಗೆ ಮತ್ತೆ ಹೋಗಬೇಕು, ಮತ್ತು 1992ರ ನಂತರ ನಾವು ಏನು ತಪ್ಪಾಯಿತು, ಆ ಮತಾಂಧತೆಯನ್ನು ಮುಖಾಮುಖಿ ಆಗುವುದರಲ್ಲಿ ನಾವು ಎಲ್ಲಿ ಎಡವಿದ್ವಿ. ಆಗ ಬಂಡವಾಳಶಾಹಿನೂ ಬಂತು, ಬ್ರಾಹ್ಮಣಶಾಹಿ ಮತ್ತು ಮತಾಂಧತೆ ಬಂತು. ಅದನ್ನು ಮುಖಾಮುಖಿ ಆಗುವಲ್ಲಿ ಎಲ್ಲಿ ಎಡವಿದ್ವಿ ಎನ್ನುವ ಪಾಠಗಳನ್ನು ಕಲ್ತಿದ್ದೀವಿ ಅಂತ ನಾನು ಅಂದ್ಕೊಂಡಿದ್ದೀನಿ. ಕಲ್ತಿದ್ದರೆ ಈಗ ಮರಳಿ ಅದನ್ನು ಮತ್ತೆ ಜನಗಳ ಹತ್ರ ಹೇಗೆ ನಾವು ನಮ್ಮ ನಿರೂಪಣೆ, ನಮ್ಮ ಕಥನವನ್ನು ಹೇಳ್ತೀವಿ ಅನ್ನೋದನ್ನು ನಾವು ಮುಖ್ಯ ಅಂತ ಅನಿಸುತ್ತೆ. ನಮಸ್ಕಾರ.